ಒಂದು ದಿನ ಚಂದ್ರಿಕಾ ಮನೆಯ ಮುಂದೆ ಒಲೆಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಸ್ವಲ್ಪ ದೂರದಲ್ಲಿ ಅವಳ ಗಂಡನಾದ ಶೇಖರ್ ಸೌದೆಯನ್ನು ಕಡಿತಾ ಇದ್ದ. ಅವರ ಗುಡಿಸಲ ಪಕ್ಕದಲ್ಲೇ ಎರಡು ಹಸುಗಳು, ಹುಲ್ಲು, ಹಾಗೇನೆ ಎತ್ತಿನ ಗಾಡಿ ಕೂಡ ಇತ್ತು. ಆಗ ಚಂದ್ರಿಕಾ ಅವಳ ಗಂಡನಿಗೆ ಕೇಳುವ ಹಾಗೆ, ಏನ್ರಿ? ಏನ್ ಚಂದ್ರಿಕಾ, ಏನ್ ವಿಷಯ ಹೇಳು? ಸೌದೆ ಕಡ್ದಿದ್ದು ಸಾಕು, ವೀರ್ರಾಜು ಮನೆಗೆ ಹೋಗಿ ಹಾಲಿನ ಹಣ ತಗೊಂಬನ್ನಿ. ನಿನ್ನೆ ನಾನು ಸೌದೆ ತಗೊಂಬರುವಾಗ ನೋಡ್ದೆ ಚಂದ್ರಿಕಾ. ನೋಡು ಶೇಖರ್, ಮನೆಯಲ್ಲಿ ತುಂಬಾ ಕಷ್ಟಗಳಿದೆ, ಜೀವನ ಸಾಗಿಸಕ್ಕೇನೆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಲು ಮಾತ್ರ ಕೊಡೋದ್ನ ನಿಲ್ಸ್ಬಿಡ್ಬೇಡ, ಆದಷ್ಟು ಬೇಗ ಹಣ ಕೊಡ್ತೀನಿ ಅಂತ ಹೇಳ್ದ. ಅವನ್ನ ನೋಡ್ದಾಗ ನನಗೇನೆ ಬೇಜಾರಾಯ್ತು. ಕಷ್ಟ ಯಾರಿಗೇರೇ ಇಲ್ಲ, ಎಲ್ರಿಗೂ ಇದೆ. ಅಂದ್ರೆ ಅವರಿಗೆ ಸ್ವಲ್ಪ ಕಷ್ಟನ ಜಾಸ್ತಿ ಕೊಟ್ಟಿದ್ದಾನೆ ದೇವ್ರು. ಹೌದು, ಆ ವಿಜಯ ಹಣ ಕೊಟ್ಟಾಯ್ತಾ? ಇಲ್ಲ ರೀ, ಸ್ವಲ್ಪ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಕೊಡಕ್ಕಿದೆ, ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರಿ ಸರಿ ಆಯ್ತು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರ ಗುಡಿಸಲ ಬಳಿ ಒಂದು ಕಾರು ಬಂದು ನಿಂತಿತು. ಆ ಕಾರಲ್ಲಿ ಹರಿತಾ ಅವಳ ಗಂಡ ಆಕಾಶ್ ಇದ್ದ. ಚಂದ್ರಿಕಾ ಶೇಖರ್ ಅವರನ್ನು ನೋಡಿ ಸಂತೋಷಪಟ್ರು. ಹರಿತಾ ಮತ್ತು ಆಕಾಶ್ ಕಾರಿನಿಂದ ಹೊರಗೆ ಇಳಿದ್ರು. ಹರಿತಾ ಹೊಸ ಸೀರೆಯನ್ನು ಕಟ್ಕೊಂಡು ಚಿನ್ನವೆಲ್ಲ ಹಾಕಿಕೊಂಡು ಯುವರಾಣಿ ರೀತಿ ಇದ್ಲು. ಆಕಾಶ್ ಕೂಡ ಯುವರಾಜನಂತೆ ಇದ್ದ. ಈ ಬಡ ಚಂದ್ರಿಕಾ, ಹಣ ಇರುವ ಹರಿತಾ ಇಬ್ಬರು ಅಕ್ಕ ತಂಗಿಯರು. ಸವತಿ ತಾಯಿ ಭವಾನಿ ಮಾಡಿದ ಕೆಲ್ಸದಿಂದ ಚಂದ್ರಿಕಾ ಇಲ್ಲಿ ಬಡತನದಿಂದ, ಹರಿತಾ ಅಲ್ಲಿ ಶ್ರೀಮಂತಿಕೆಯಿಂದ ಇದ್ದಾಳೆ. ಶೇಖರ್ ಕುರ್ಚಿಯನ್ನು ಹಾಕಿ, ತಮ್ಮ ಹರಿತಾ ಬಂದ್ ಕೂತ್ಕೊಳ್ಳಿ, ನಾವು ಕೂತ್ಕೊಳ್ಳಕ್ಕೆ ಬರ್ಲಿಲ್ಲ ಹಾಗೆ ಹೇಳಿದಾಗ ಒಲೆ ಹತ್ರ ನಿಂತಿದ್ದ ಚಂದ್ರಿಕಾ, ನೀವಿಬ್ರು ಏನೋ ಮಾತಾಡ್ಲಿಕ್ಕೆ ಬಂದಿದ್ದೀರಾ ಅಂತ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಟೊಮೆಟೊ ರಸ ಅನ್ನ ಮಾಡ್ತಾ ಇದ್ದೀನಿ, ಕೂತ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಮಾತಾಡೋಣ. ಚಂದ್ರಿಕಾ ಹಾಗೆ ಹರಿತಾ ಹೆಸರಿಟ್ಟು ಕರೆದಾಗ ಚಂದ್ರಿಕಾ ಶೇಖರ್ ಆಶ್ಚರ್ಯಪಟ್ರು. ಆಗ ಆಕಾಶ್, ಹರಿತಾ ಏನದು, ಅವ್ರು ನಿಮ್ಮ ಅಕ್ಕ ಅಕ್ಕ ಅಂತ ಕರಿಯಕ್ಕಾಗಲ್ವಾ? ಆಗಲ್ಲ ರೀ, ಅದು ಅವ್ರವ್ರು ಇರುವಂತಹ ಅಂತಸ್ತಿಗೆ ತಕ್ಕಂತೆ ಕರೆಯೋದು. ಹಾಗೆ ಹೇಳಿದಾಗ ಚಂದ್ರಿಕಾ ಮತ್ತು ಶೇಖರ್ ಆಶ್ಚರ್ಯದಿಂದ ನಿಂತಿದ್ರು. ಸರಿ ಹರಿತಾ, ನೀನು ಹೇಗೆ ಕರೆದ್ರು ನನಗೆ ಪರವಾಗಿಲ್ಲ, ಟೊಮೆಟೊ ರಸ ಮಾಡ್ತಾ ಇದ್ದೀನಿ, ಅನ್ನ ಆಯ್ತು, ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಮಾತಾಡಿ. ಚಂದ್ರಿಕಾ, ನಾನೋಗಿ ಚಿಕನ್ ತರ್ತೀನಿ, ಸಾರ್ ಮಾಡು. ಹೌದು, ಟಿಫಿನ್ ಬಾಕ್ಸ್ ಎಲ್ಲಿಟ್ಟಿದ್ದೀಯಾ? ಅಲ್ಲೇ ಮಂಚದ ಮೇಲೆ ಇದೆ ನೋಡ್ರಿ. ಟಿಫಿನ್ ಬಾಕ್ಸ್ ಯಾಕೆ ಅಣ್ಣ, ಅವರು ಪ್ಲಾಸ್ಟಿಕ್ಕಲ್ಲಿ ಕೊಡ್ತಾರಲ್ವಾ? ಇಲ್ಲ ತಮ್ಮ, ನಾವು ಪ್ಲಾಸ್ಟಿಕ್ಕಲ್ಲಿ ತಗೊಳ್ಳೋದಿಲ್ಲ, ಚಿಕನ್ನ ಪಾತ್ರೆಯಲ್ಲೇ ತಗೊಳ್ಳೋದು, ಹಾಗೇನೆ ತರಕಾರಿನ ಬಟ್ಟೆ ಬ್ಯಾಗಲ್ಲೇ ತಗೊಳ್ಳೋದು. ಓ ಹೌದಾ, ಗ್ರೇಟ್. ಹೀಗೆ ಆಕಾಶ್ ಮೆಚ್ಕೊಂಡಾಗ ಹರಿತ ಮಾತ್ರ ಕೋಪದಿಂದ, ನೀವೇನ್ ಆಕಾಶ್ ಗ್ರೇಟ್ ಅಂತ ಹೇಳ್ತೀರಾ? ಇದು ದೊಡ್ಡಸ್ತಿಕೆ ಅಲ್ಲ, ಇದು ಬಡತನ. ಪ್ಲಾಸ್ಟಿಕ್ ತಗೊಳ್ಳಿಕ್ಕೆ ಅವರಿಗೆ 10 ರೂಪಾಯಿ ಆಗುತ್ತೆ ಅಲ್ವಾ? ಅದಕ್ಕೆ ಪ್ಲಾಸ್ಟಿಕ್ ತಗೊಳಕ್ಕಾಗದೆ ಬ್ಯಾಗ್ ತಗೊಂಡೋಗೋದು. ನೀನು ಏನ್ ಮಾತಾಡಿದ್ರೂ ಪರವಾಗಿಲ್ಲ ತಂಗಿ, ನಾವು ಹೀಗೇನೆ ಪ್ಲಾಸ್ಟಿಕ್ನ ಉಪಯೋಗ ಮಾಡಬಾರ್ದು ಅಂತಾನೆ ಹೀಗೆ ಮಾಡ್ತಿರೋದು. ಪ್ಲಾಸ್ಟಿಕ್ನ ಯಾರಾದ್ರೂ ಉಪಯೋಗ ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ಮಾಡಬಾರ್ದು ಅಂತ ಹೇಳೋದ್ ನಾವು. ರೀ, ಅಂಗಡಿಗೆ ಹೋಗಿ ಹಾಗೇನೆ ಜ್ಯೂಸ್ ತಗೊಂಬನ್ನಿ. ಅಣ್ಣ, ಗ್ಲಾಸ್ ತಗೊಂಡಿಲ್ಲ? ಇಲ್ಲ ತಮ್ಮ, ಮನೆಯಲ್ಲಿ ಮಣ್ಣಿನ ಗ್ಲಾಸ್ ಇದೆ, ಬಾಟ್ಲಲ್ಲಿ ಜ್ಯೂಸ್ ತಗೊಳ್ಳೋಣ, ಅದ್ರಲ್ಲೇ ಕುಡಿಬೋದು. ಓ ಹೌದಾ ಅಣ್ಣ, ಮಣ್ಣಿನ ಗ್ಲಾಸಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಯೋದಾ? ಚೆನ್ನಾಗಿದೆ ಇದು. ಹಾಗೆ ಆಕಾಶ್ ಹೇಳ್ತಾ ಇದ್ದಂಗೆ ಹರಿತಾ ಕೋಪದಿಂದ, ನೋಡಿ ಆಕಾಶ್, ನಾವು ಚಿಕನ್ ತಿನ್ಲಿಕ್ಕೋ ಕೂಲ್ ಡ್ರಿಂಕ್ಸ್ ಕುಡಿಲಿಕ್ಕೋ ಇಲ್ಲಿ ಬರ್ಲಿಲ್ಲ. ನಾವು ಯಾಕೆ ಬಂದು ಅಂತ ವಿಷಯ ಹೇಳಿದ್ರೆ ಅವ್ರ ಕೆಲ್ಸನ ಅವರು ಮಾಡ್ಕೊಳ್ತಾರಲ್ವಾ? ಹಾಗೆ ಹೇಳಿದಾಗ ಚಂದ್ರಿಕಾ ಅವರನ್ನೇ ನಿಂತು ನೋಡ್ತಾ ಇದ್ಲು. ಹೇಳ್ತೀನಿರು ಹರಿತಾ, ಅತ್ತಿಗೆ ಮಾಡುವಂತಹ ಚಿಕನ್ನ ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಮಾತಾಡ್ತೀನಿ. ಯಾಕೆ ನೀನು ಅರ್ಜೆಂಟ್ ಮಾಡ್ತಾ ಇದ್ದೀಯಾ? ಇವತ್ ನಂಗೆ ಆಫೀಸಲ್ಲಿ ಯಾವ ಮೀಟಿಂಗೂ ಇಲ್ಲ. ಹಾಗೆ ಹೇಳಿದಾಗ ಹರಿತಾ ಮುಖವನ್ನು ಕೋಪದಿಂದ ಇಟ್ಕೊಂಡು, ಏನು ನೀವು ಇಲ್ಲಿ ತಿಂತೀರಾ? ನೋಡಿ, ಒಂದ್ ಕಡೆ ಹಸುಗಳಿದೆ, ಒಣಗಿರುವ ಹುಲ್ಲುಗಳಿದೆ, ಈ ವಾಸನೆಯಲ್ಲಿ ಸೆಗಣಿ ಬೇರೆ, ಅದರಲ್ಲಿ ಇಲ್ಲಿ ಕೂತು ನೀವು ತಿಂತೀರಾ? ನನ್ನಿಂದ ಇಲ್ಲಿ ತಿನ್ನಕ್ಕಾಗಲ್ಲ. ಅದು ಮಾತ್ರ ಅಲ್ಲ, ರೇಷನ್ ಅಕ್ಕಿನ ತಿಂತಾರೆ, ಅದು ನನ್ ಗಂಟ್ಲಿಗೆ ಇಳಿಯೋದಿಲ್ಲ, ಅದರಿಂದ ನನಗ್ ಬೇಡ. ಯಾಕೆ ಹರಿತಾ ಹಾಗೆ ಎಲ್ಲ ಹೇಳ್ತಾ ಇದ್ದೀಯಾ? ನಮ್ ತಂದೆ ತಾಯಿ ನಾವು ಚಿಕ್ಕದ್ರಲ್ಲಿ ಇರುವಾಗ ಇದೇ ಅನ್ನನ ತಾನೇ ನಮಗೂ ಕೊಡ್ತಾ ಇದ್ದಿದ್ದು. ಅದು ರೇಷನಲ್ಲಿ ಸಿಗುತ್ತೆ, ಕಡಿಮೆ ದರಕ್ಕೆ ಸಿಗುತ್ತೆ ಅಂತ ಆ ಅಕ್ಕಿಯನ್ನು ತುಂಬಾ ಕೇವಲವಾಗಿ ನೋಡ್ಬಾರ್ದು. ಚಂದ್ರಿಕಾ, ಇದಕ್ಕೆ ಮೊದಲು ಪ್ಲಾಸ್ಟಿಕ್ ಬಗ್ಗೆ, ಇವಾಗ ಅಕ್ಕಿ ಬಗ್ಗೆ, ಇದೆಲ್ಲ ಬೇಕಾ? ತಿಳ್ಕೋಬೇಕು ಹರಿತಾ. ಯಾಕೆ ಅಂದ್ರೆ ಈ ರೇಷನ್ ಅಕ್ಕಿ ನಮ್ಮ ದೇಹಕ್ಕೆ ಕೂಡ ತುಂಬಾ ಒಳ್ಳೇದು. ಆದ್ರೆ ತುಂಬಾ ಜನರು ಇದು ತುಂಬಾ ಚೀಪಾಗಿ ಸಿಗ್ತದೆ, ಫ್ರೀಯಾಗಿ ಕೊಡ್ತಾರೆ ಅಂತ ಇದನ್ನ ತಿನ್ನೋದಿಲ್ಲ. ಆದ್ರೂ ನಾವ್ ಇದ್ರ ಬಗ್ಗೆ ತಿಳ್ಕೊಬೇಕಲ್ವಾ? ಇದ್ರಿಂದ ನಮ್ಮ ಶರೀರಕ್ಕೆ ಕೂಡ ತುಂಬಾ ಒಳ್ಳೇದು. ಚಂದ್ರಿಕಾ, ನೀವು ಮಾತಾಡ್ತಾ ಇರಿ, ನಾನೋಗಿ ಚಿಕನ್ ತಗೊಂಬರ್ತೀನಿ. ಹಾಗೆ ಹೇಳಿ ಶೇಖರ್ ಅಲ್ಲಿಂದ ಹೊರಟ. ಹರಿತಾ ಮತ್ತು ಆಕಾಶ್ ಬಂದು ಕುರ್ಚಿಯಲ್ಲಿ ಕೂತ್ಕೊಂಡ್ರು. ಚಂದ್ರಿಕಾ ಕೂಡ ಅಲ್ಲೇ ಕೂತಿದ್ಲು. ತಂಗಿ, ಈ ರೇಷನ್ ಅಕ್ಕಿಯಲ್ಲಿ iron, folic acid, vitamin B ಇದೆ ಅಂತ, ಕಡಿಮೆ ಕೊಬ್ಬಿನಾಂಶ, ಸೋಡಿಯಂ ಕಂಟೆಂಟ್ ಕೂಡ ಇದೆ. ಇದು ತುಂಬಾ ಕಾಯಿಲೆ ಇರೋವರಿಗೆ ಕೂಡ ಸಹಾಯ ಮಾಡುತ್ತೆ. ರಕ್ತಹೀನತೆ ಸರಿಯಾಗುತ್ತೆ. ಚಿಕ್ಕ ವಯಸ್ಸಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ಬೇಕು ಅಂತ ಇದು ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಉತ್ತಮ ಅಂತ ಸಣ್ಣ ವಯಸ್ಸಲ್ಲಿ ನಮ್ಮ ಮಾಸ್ಟರ್ ಹೇಳಿದ್ನ ನೀನು ಮರ್ತ್ಬಿಟ್ಟ ಹರಿತಾ? ಹೀಗೆ ಹೇಳ್ತಾ ಇದ್ದಂಗೆ ಶೇಖರ್ ಚಿಕನ್ ಮತ್ತು ಜ್ಯೂಸನ್ನು ತೆಗೆದುಕೊಂಡು ಬಂದು ಕೊಟ್ಟ. ಶೇಖರ್ ಮಣ್ಣಿನ ಗ್ಲಾಸಲ್ಲಿ ಜ್ಯೂಸನ್ನು ತಂದು ಕೊಟ್ಟ. ಆಕಾಶ್ ತುಂಬಾ ಸಂತೋಷದಿಂದ ಕುಡ್ದ. ಹೀಗೆ ಎಲ್ಲರೂ ಗುಡಿಸಲು ಮನೆಯಲ್ಲಿ ಕೂತ್ಕೊಂಡು ಸಂತೋಷವಾಗಿ ಊಟವನ್ನು ಮಾಡಿ ಹರಿತಾ ಹೇಳಲು ಆರಂಭಿಸಿದ್ಲು. ಅಕ್ಕ, ಇಲ್ಲಿಂದ ಇದನ್ನೆಲ್ಲ ತೆಗಿಬೇಕು. ಅಮ್ಮನವರು ನನಗೆ ಕೊಟ್ಟಂತಹ ಈ ಜಾಗದಲ್ಲಿ ಡ್ಯೂಪ್ಲೆಕ್ಸ್ ಮನೆನ ಕಟ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಮತ್ತು ಶೇಖರ್ ಸಂತೋಷಪಟ್ರು. ಹಾಗಾದ್ರೆ ನೀವು ಇಲ್ಲೇ ಇರ್ತೀರಾ? ಇಲ್ಲಕ್ಕ, ಇಲ್ಲೇ ಇರೋದಿಲ್ಲ, ಅವಾಗವಾಗ ಬಂದು ರಿಲ್ಯಾಕ್ಸ್ ಮಾಡ್ಕೋತೀವಿ. ಹಾಗಾದ್ರೆ ನೀವು ರಿಲ್ಯಾಕ್ಸ್ ಮಾಡಕ್ಕಾದ್ರೂ ಇಲ್ಲಿ ಬಂದೇ ಬರ್ತೀರಾ ಅಂತೇಳಿ. ಇನ್ನು ಒಂದೆರಡೇ ದಿನದಲ್ಲಿ ಎಲ್ಲವನ್ನು ಶುದ್ಧ ಮಾಡ್ಬಿಡ್ತೀನಿ. ಹಾಗೆ ಹೇಳಿದಾಗ ಹರಿತಾ ಹಣವನ್ನು ತೆಗೆದು, ನಮ್ಗೋಸ್ಕರ ನೀನು ಅಡಿಗೆ ಮಾಡ್ದಲ್ವಾ, ತಗೋ ಅದಕ್ಕೋಸ್ಕರ ಹಣ ಇಟ್ಕೋ. ಆ ಮಾತು ಕೇಳಿ ಚಂದ್ರಿಕನಿಗೆ ದುಃಖ ಆಗಿ, ಬೇಡ ತಂಗಿ, ಅಕ್ಕನ ಪ್ರೀತಿಯನ್ನು ಹಣದಿಂದ ತೋರಿಸ್ಬೇಡ. ಆದ್ರೆ ನಾನ್ ಮಾತ್ರ ನನ್ನ ತಂಗಿಯನ್ನು ನನಗಿರುವ ಪ್ರೀತಿಯಲ್ಲೇ ಸಂತೋಷವಾಗಿ ನೋಡ್ಕೋತೀನಿ. ಹಾಗೆ ಹೇಳಿದಾಗ ಅಹಂಕಾರ ಅಂತ ಬೈಕೊಂಡು ಕಾರಲ್ಲಿ ಬಂದು ಕೂತ್ಕೊಂಡ್ಲು ಹರಿತಾ. ಆಕಾಶ್ ನಗುತ್ತಾ ಹೋಗ್ಬರ್ತೀವಿ ಅಂತ ಹೇಳಿ ಕಾರಿಗೆ ಬಂದ. ನಿನ್ನ ತಂಗಿಗೆ ಹಣದ ಅಹಂಕಾರ ಜಾಸ್ತಿಯಾಗಿರುವ ಹಾಗೆ ಇದೆ ಅಲ್ವಾ? ಹೀಗೆ ಚಂದ್ರಿಕಾ ಹರಿತಾ ಎರಡೇ ದಿನದಲ್ಲಿ ಅಲ್ಲಿರುವ ಹಸು ಮತ್ತು ಹುಲ್ಲುಗಳನ್ನು ಶುದ್ಧ ಮಾಡಿ ಆಕಾಶ್ ಮತ್ತು ಹರಿತನಿಗೆ ಜಾಗವನ್ನು ಮಾಡಿಕೊಟ್ರು. ಆಕಾಶ್ ಹರಿತಾ ಒಳ್ಳೆ ದಿನ ನೋಡಿ ಪುರೋಹಿತರನ್ನು ಕರೆಸಿ ಪೂಜೆಯನ್ನು ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಸುಂದರವಾಗಿ ಮನೆಯನ್ನು ಕಟ್ಟಿದ್ರು. ಹರಿತಾ ಆಕಾಶ್ ತುಂಬಾನೇ ಸಂತೋಷಪಟ್ರು. ಚಂದ್ರಿಕಾ ಶೇಖರ್ ಎರಡು ಮನೆಯ ಮಧ್ಯದಲ್ಲಿ ಗೋಡೆ ಕಟ್ಟಿದ್ರಿಂದ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಹೀಗೆ ಗೋಡೆ ಎಲ್ಲ ಕಟ್ಟದಿದ್ರೆ ನಾನು ಶ್ರೀಮಂತಿಕೆಯಿಂದ ಇರುವವಳು, ನೀನು ಬಡವಿ ಅಂತ ಯಾರಿಗೂ ಗೊತ್ತಾಗದೆ ಹೋಗ್ತಾ ಇತ್ತಲ್ವಾ, ಅದಕ್ಕೆ ಕಟ್ಟಿದ್ದು. ಅದು ಮಾತ್ರ ಅಲ್ಲ, ಇಲ್ಲಿ ಮಾತ್ರ ಗೋಡೆ ಕಟ್ಟದಿದ್ರೆ ಅವಾಗವಾಗ ಅಕ್ಕಿ ಬೇಳೆ ಅಂತ ನೀನು ಬರ್ತಾ ಇರ್ತೀಯಲ್ವಾ? ಏನ್ ಮಾತಾಡ್ತಾ ಇದ್ದೀಯಾ ಹರಿತಾ? ಇದುವರೆಗೂ ಅವ್ರು ನಮ್ ಜೊತೆ ಏನಾದ್ರೂ ಕೇಳಿದಾರಾ? ಇಲ್ಲ ತಾನೇ? ನಿಮ್ಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ರೀ. ನೀವು ಯಾವಾಗ ನೋಡಿದ್ರು ಅವರಿಗೆ ಸಪೋರ್ಟ್ ಮಾತಾಡ್ಕೊಂಡ್ ಬರ್ಬೇಡಿ. ಅವರು ಹಾಗೇನೆ, ಅವ್ರ ಬಗ್ಗೆ ನಂಗೆ ಚೆನ್ನಾಗ್ ಗೊತ್ತಿದೆ ಹಾಗೆ ಅಂತ ತನ್ನ ಗಂಡನ್ ಜೊತೆನೆ ಜಗಳ ಮಾಡಿದ್ಲು. ಆದರೆ ಚಂದ್ರಿಕಾ ಮತ್ತು ಶೇಖರ್ ಆ ಮಾತಿಗೆ ಕಿವಿ ಕೊಡದೆ ಅವರ ಕೆಲಸವನ್ನವರು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಚಂದ್ರಿಕಾ ಶೇಖರ್ ಕಷ್ಟಪಟ್ಟು ಹೊಲವನ್ನು ಹೂಳ್ತಾ ಇದ್ರು, ಹಾಲು ಮಾರ್ತಾ ಇದ್ರು, ಕಷ್ಟಪಟ್ಟು ಬಂದ ಹಣವನ್ನು ಕೂಡಿಡ್ತಾ ಇದ್ರು. ಹರಿತಾ ಮಾತ್ರ ಪ್ರತಿಯೊಂದು ದಿನಕ್ಕೆ ಹೊಸ ಹೊಸ ಸೀರೆಯನ್ನು ಉಟ್ಕೊಂಡು ಚಿನ್ನಾಭರಣವನ್ನು ಹಾಕೊಂಡು ಚಂದ್ರಿಕಾ ನೋಡ್ಲಿ ಅಂತ ಫೋನಲ್ಲಿ ಮಾತಾಡ್ಕೊಂಡು ಸುತ್ತಾಡ್ತಾ ಇದ್ಲು. ಇದೆಲ್ಲ ಅವಳ ಗಂಡನಾದ ಆಕಾಶಿಗೆ ಇಷ್ಟವಾಗಿರ್ಲಿಲ್ಲ. ಹರಿತಾ, ಯಾಕೆ ಹೀಗೆಲ್ಲ ಮಾಡ್ತಿದ್ದೀಯಾ? ಅದು ನಿಮಗೆ ಬೇಡದ ಕೆಲ್ಸ, ನೀವು ನಿಮ್ ಕೆಲ್ಸ ನೋಡಿ. ಒಂದು ಮಾತ್ರ ನೆನ್ಪಿಟ್ಕೋ ಹರಿತಾ, ನಮ್ಗೆ ಎಷ್ಟು ಹಣ ಇದ್ರೂ ಅದು ನಮ್ ಜೊತೆ ಬರಲ್ಲ. ಹಣ ನಮ್ಮ ಬದುಕಿಗೆ ಬೇಕಾಗುತ್ತೆ, ಆದ್ರೆ ಆ ಹಣದಿಂದ ನಮ್ಗೆ ಸಂತೋಷ ಮಾತ್ರ ಸಿಗದಿಲ್ಲ. ನಿನ್ನ ಅಕ್ಕನವರು ಎಷ್ಟೇ ಬಡತನದಲ್ಲಿದ್ರೂ ಅವರು ನಮ್ಮವರು ಹಾಗೆ ಅಂತ ಹೇಳಿ ಹೊರಟೋದ. 2 ದಿನಗಳ ನಂತರ ಹರಿತಾ ಹಳೆ ಸೀರೆಯನ್ನು ಉಟ್ಕೊಂಡು ಕುರ್ಚಿ ಮೇಲೆ ಕೂತಿರುವುದನ್ನು ಚಂದ್ರಿಕಾ ನೋಡಿದ್ಲು. ಅವಳ ತಂಗಿ ಹಾಗೆ ಇರುವುದು ಅವಳಿಗೆ ಬೇಜಾರಾಯಿತು. ಏನ್ ಹರಿತಾ, ಯಾವಾಗ್ಲೂ ಮಹಾಲಕ್ಷ್ಮಿ ರೀತಿ ಇರ್ತೀಯಾ, ಇವತ್ತೇನು ಹಳೆ ಸೀರೆ ಉಟ್ಕೊಂಡಿದ್ದೀಯಾ ಅಕ್ಕ? ಹಾಗೆ ಅಂತ ಅಳುತ್ತಾ ಗೋಡೆಯ ಪಕ್ಕ ಬಂದ್ಲು. ಏನಾಯ್ತು ತಂಗಿ? ಅಕ್ಕ, ಅವರು ಅವ್ರ ಫ್ರೆಂಡಿಗೆ ಶ್ಯೂರಿಟಿ ಸೈನ್ ಹಾಕಿ ಎಲ್ಲವನ್ನೂ ಕಳ್ಕೊಂಡ್ರು. ಇವಾಗ ಈ ಮನೆ ಮಾತ್ರನೇ ಉಳ್ದಿರೋದು ಹಾಗೆ ಅಂತ ಹೇಳಿದಾಗ ಆಕಾಶ್ ಬಾಗಿಲಲ್ಲಿ ನಿಂತ್ಕೊಂಡು, ಓ, ನಾನ್ ಮಾಡಿರುವ ಪ್ಲಾನು ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ, ಇಲ್ಲದಿದ್ರೆ ಸ್ವಂತ ಅಕ್ಕನನ್ನು ಹೆಸರಿಟ್ಟು ಕರಿತಾ ಇದ್ಲು, ಇವಳಿಗೆ ಹೀಗೆ ಆಗ್ಬೇಕು. ಆದ್ರೆ ಇವಾಗ ಮಾತ್ರ ಅಕ್ಕ ಅಂತ ನಾಟಕ ಮಾಡ್ತಿದ್ದಾಳೆ, ಎಲ್ಲಿಲ್ಲದ ಪ್ರೀತಿನ ತೋರಿಸ್ತಿದ್ದಾಳೆ ಹಾಗೆ ಮನ್ಸಲ್ಲೇ ಅನ್ಕೊಂಡು ಅವರ ಬಳಿ ದುಃಖದಿಂದ ಹತ್ರ ಬಂದ.
ಇವಾಗ ಏನ್ ತಂಗಿ ಮಾಡ್ತೀರಾ? ಅಕ್ಕ, ಅವರಿಗೆ ಬಿಸ್ನೆಸ್ಸಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ ಅಕ್ಕ, ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ, ಅದಕ್ಕೆ ಹಣ ಬೇಕು. ಆದರೆ ಎಷ್ಟೋ ಜನರ ಜೊತೆ ಕೇಳಿ ಆಯ್ತು, ಯಾರೂ ಕೂಡ ಸಹಾಯ ಮಾಡ್ತಿಲ್ಲ. ಅಯ್ಯೋ ಹರಿತಾ, ನೀನು ಸಹಾಯ ಅಂತ ಕೇಳ್ತಾ ಇದ್ದೀಯ. ನಾನು ಬಡ್ಡಿಗೆ ಹಣ ಕೇಳಿದ್ರು ಕೂಡ ಯಾರು ಕೂಡ ನನಗೆ ಸಹಾಯನೇ ಮಾಡ್ತಾ ಇಲ್ಲ. ಇಬ್ರು ಕೊಡ್ತೀನಿ, ಗ್ಯಾರಂಟಿ ಯಾರಿದ್ದಾರೆ ಅಂತ ಕೇಳ್ತಿದ್ದಾರೆ. ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿ ಚಂದ್ರಿಕಾ ಗುಡಿಸಲಿಗೆ ಹೋದ್ಲು. ಅವರು ಮಾತಾಡ್ತಿರುವುದನ್ನು ಕೇಳಿದ ಶೇಖರ್ ಕೂಡಿಟ್ಟ ಹಣವನ್ನು ತಗೊಂಬಂದ. ಚಂದ್ರಿಕಾ, ಇದಕ್ಕೋಸ್ಕರ ತಾನೇ ನೀನ್ ಬಂದಿದ್ದು? ಹೌದು ರೀ, ಇದಕ್ಕೋಸ್ಕರನೇ ಬಂದಿದ್ದು. ತಗೋ, ತಗೊಂಡೋಗಿ ಅವ್ರಿಗೆ ಕೊಡು. ಹಣನ ಕೊಟ್ರೆ ಅವರು ಪುನಃ ಬೆಳೆದು ದೊಡ್ಡ ಶ್ರೀಮಂತರಾಗ್ತಾರೆ. ನೀವು ಎಷ್ಟು ಒಳ್ಳೆಯವ್ರಿ, ನೀವೇ ನಿಮ್ಮ ಕೈಯಾರೆ ತಂದು ಕೊಡಿ ಬನ್ನಿ. ಹೀಗೆ ಚಂದ್ರಿಕನ ಗಂಡನಾದ ಶೇಖರ್ ಹಣವನ್ನು ತೆಗೆದುಕೊಂಡು ಹೋಗಿ ಆಕಾಶಿಗೆ ಕೊಟ್ಟ. ನೋಡ್ದ ಹರಿತಾ, ಇವರು ನಮ್ಮವರು, ರಕ್ತ ಸಂಬಂಧಿಕರು. ಅಕ್ಕ, ನನ್ನ ಕ್ಷಮಿಸಕ್ಕ. ಹರಿತನಿಗೆ ಬುದ್ಧಿ ಬಂತು ಅಂತ ಆಕಾಶಿಗೆ ಗೊತ್ತಾಯಿತು. ನಡೆದ ವಿಚಾರವನ್ನೆಲ್ಲ ಹೇಳಿದ. ಇದೆಲ್ಲ ಆಕಾಶ ಆಡಿದ ನಾಟಕ ಅಂತ ಹರಿತ ಕೂಡ ತುಂಬಾನೇ ಸಂತೋಷಪಟ್ಲು. ರೀ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಇನ್ ಮುಂದೆ ಹೀಗೆ ಮಾಡಲ್ಲ, ಇನ್ ಮುಂದೆ ಹಣ ಬೇಡ, ನನ್ನ ಅಕ್ಕನೇ ಬೇಕು ಹಾಗೆ ಅಂತ ಅಕ್ಕನ ಜೊತೆ ಸಂತೋಷವಾಗಿದ್ಲು. ಹೀಗೆ ಎಲ್ಲರೂ ಸಂತೋಷದಿಂದ ಒಂದೇ ಮನೆಯಲ್ಲಿ ಜೀವನ ಮಾಡ್ತಾ ಇದ್ರು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ರಾಮಯ್ಯ ಸಂಜೆಯ ಸಮಯದಲ್ಲಿ ಹೊರಗಡೆ ಗಿಡಗಳಿಗೆ ನೀರು ಹಾಕ್ತಾ ಇರುವಾಗ ಮರದ ತುಂಬಾ ತುಂಬಿರುವ ನಿಂಬೆ ಹಣ್ಣನ್ನು ನೋಡಿದ. ಸಂತೋಷದಿಂದ, ವಾರೇ ವಾ, ನಿಂಬೆ ಹಣ್ಣು ಚೆನ್ನಾಗಿ ಬೆಳೆದಿದೆ, ಕಾಂತನಿಗೆ ಕೆಲಸವನ್ನು ಹೇಳ್ಬೇಕು. ಕಾಂತಾ, ಕಾಂತಾ, ನೋಡಿರುವ ಸೀರಿಯಲ್ ಎಲ್ಲ ಸಾಕು, ಒಮ್ಮೆ ಹೊರಗೆ ಬಂದು ನೋಡು. ಹೀಗೆ ಕರೆದ ತಕ್ಷಣ ಮನೆಯ ಒಳಗಡೆ ಕೂತು ಟಿವಿ ನೋಡ್ತಿದ್ದ ಕಾಂತಂ ಹೊರಗಡೆ ಬಂದ್ಲು. ಈ ಮನುಷ್ಯನಿಗೆ ಸ್ವಲ್ಪ ಹೊತ್ತು ನಾನು ಟಿವಿ ನೋಡ್ತಿದ್ರೆ ಕಣ್ಣು ಕುಕ್ಕುತ್ತಾ ಇರುತ್ತೆ ಹಾಗೆ ಅಂತ ಕೋಪದಿಂದ ಹೊರಗಡೆ ಬಂದು ಗಂಡನನ್ನು ನೋಡಿ, ಏನ್ರಿ ಯಾಕೆ ಕರೆದ್ರಿ ಹೇಳಿ? ಏನ್ ಕಾಂತ, ನನ್ನ ನೋಡಿ ಅಷ್ಟೊಂದು ಸಿಟ್ ಮಾಡ್ಕೋತಾ ಇದ್ದೀಯಾ? ಪ್ರೀತಿಯಿಂದ ಕೇಳ್ಬೋದಲ್ವಾ? ಏನ್ರಿ ಯಾಕೆ ಕರ್ದಿದ್ದು ಅಂತ? ಹೌದೌದು, ಸರಿ ರೀ, ಹೇಳಿ ಯಾಕೆ ರೀ ಕರೆದ್ರಿ? ಸರಿ ಇರು ಕಾಂತ, ನಿನ್ನ ಕರ್ದಿದ್ದು ಕೂಡ ಹೇಳಲಿಕ್ಕೆ ತಾನೇ. ಸರಿ ರೀ, ಏನು ಅಂತ ಹೇಳಿ. ಮೊದಲು ಈ ನಿಂಬೆಹಣ್ಣಿನ ಮರವನ್ನು ನೋಡು. ತಕ್ಷಣ ಕಾಂತ ಚೆನ್ನಾಗಿ ಬೆಳೆದಿರುವ ನಿಂಬೆಹಣ್ಣಿನ ಮರವನ್ನು ನೋಡಿ, ಹೌದು ನಿಂಬೆಹಣ್ಣಿನ ಮರ ನೋಡ್ಲಿಕ್ಕೆ ಹೇಗೆ ಇದೆ? ನೋಡ್ಲಿಕ್ಕೆ ಹೇಗೆ ಕಾಣ್ತಾ ಇದೆ? ನಿಂಬೆಹಣ್ಣಿನ ಮರ ರೀತಿ ಕಾಣ್ತಿದೆ. ಸ್ವಲ್ಪ ನಿಂಬೆಹಣ್ಣನ್ನು ಚೆನ್ನಾಗಿ ನೋಡು. ಆ ರೀ, ನಿಂಬೆಹಣ್ಣನ್ನು ನಾನು ಚೆನ್ನಾಗಿ ನೋಡ್ದೆ. ನಿಂಬೆಹಣ್ಣನ್ನು ನೋಡ್ತಾ ನೋಡ್ತಾ ನಿಂಬೆಹಣ್ಣು ಏನು ಮಾವಿನ ಹಣ್ಣಾಗಿ ಬದಲಾಗುತ್ತಾ? ಅಯ್ಯೋ ಕಾಂತ, ಜೋಕ್ ಮಾಡ್ಕೊಂಡು ಮಾತಾಡಿದ್ ಸಾಕು. ನಿಂಬೆಹಣ್ಣಿನ ಮರದಲ್ಲಿ ಏನಿದೆ? ನಿಂಬೆಹಣ್ಣಿನ ಮರದಲ್ಲಿ ನಿಂಬೆಹಣ್ಣಿರುತ್ತೆ. ಅದೇ ನಾನು ಹೇಳೋದು, ಇಷ್ಟೊಂದು ನಿಂಬೆಹಣ್ಣುಗಳು ಇದೆ. ಇಷ್ಟೊಂದು ನಿಂಬೆಹಣ್ಣನ್ನು ತೆಗೆದು ನಮ್ಮ ಮಕ್ಕಳ ಜೊತೆ ಸೇರಿ ನೀನು ಉಪ್ಪಿನಕಾಯಿ ಹಾಕಿದ್ರೆ ಏನು? ಬಿಸಿಲು ಕಾಲ ಕೂಡ ಆರಂಭವಾಗಿದೆ.
ಹಾಗೆ ಅಂತ ವೀರಯ್ಯ ಹೇಳಿದ ತಕ್ಷಣ ಕಾಂತಂ ಕೋಪದಿಂದ, ಹೌದು ರೀ, ಇಷ್ಟು ಕಾಲ ನೀವೇ ತಾನೇ ನಮ್ಗೆ ಹೇಳಿದ್ದು ಮರದಿಂದ ನಿಂಬೆ ಹಣ್ಣನ್ನು ಕುಯ್ಯಿರಿ, ಉಪ್ಪಿನಕಾಯಿ ಹಾಕಿ ಅಂತ. ನಾವು ಕೂಡ ಉಪ್ಪಿನಕಾಯಿ ಹಾಕ್ಲೇ ಇಲ್ಲ, ನೀವು ಹೇಳಿದ್ದು ಮಾತ್ರ ಉಳಿದಿರೋದು. ಇವಾಗ ಹೇಳಿದ್ರಲ್ವಾ, ಇನ್ನೂ ಹಾಕ್ತೀವಿ. ಹಾಗೆ ಮಾತಾಡ್ತಾ ಇದ್ದಾಗ ಚಂದ್ರಿಕಾ ಮತ್ತು ಹರಿತಾ ಬಂದ್ರು. ಏನಮ್ಮ ಅಪ್ಪನ್ ಜೊತೆ ಅಷ್ಟೊಂದು ಕೋಪದಿಂದ ಮಾತಾಡ್ತಾ ಇದ್ದೀರಾ? ನಿನ್ನೆ ನಾವು ಆಲೋಚನೆ ಮಾಡಿದ್ದು ಹೇಳ್ಬೇಕು ತಾನೆ. ಮತ್ತೆ ಇನ್ನೇನಮ್ಮ, ನಮಗೆ ಗೊತ್ತಿಲ್ವಾ ವರ್ಷ ವರ್ಷ ಉಪ್ಪಿನಕಾಯಿ ಹಾಕ್ಬೇಕು ಅಂತ? ನಿಮ್ ತಂದೆ ಹೇಳಿನೇ ನಾವ್ ಈ ಕೆಲ್ಸ ಮಾಡದಾ? ಅಯ್ಯೋ ಅಮ್ಮ, ನಿನ್ನೆ ನಾವು ಮಾತಾಡಿದ್ದು ತಂದೆಗೆ ಗೊತ್ತಿಲ್ಲ ಅಲ್ವಾ? ಸರಿ ಸರಿ ಹೋಗಿ, ನೀವು ಹೋಗಿ ಸೀರಿಯಲ್ ನೋಡಿ. ಆ ಸೀರಿಯಲಲ್ಲಿ ಕವಿತಾ ಮನೆಯಿಂದ ಹೊರಗೆ ಬಂದ್ಲು. ಕಳ್ಳ ಕವಿತನನ್ನು ಕೊಂದ್ಬಿಡ್ತಾನೆ, ಹೋಗು ಹೋಗು, ಕವಿತಾ ಸತ್ತೋಗ್ತಾಳೆ. ಆ ಮಾತಿಗೆ ಕಾಂತಮ್ ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ, ಅಯ್ಯಯ್ಯೋ ನನ್ ಸೀರಿಯಲ್ ಹೋಗ್ಬಿಡುತ್ತೆ, ಕವಿತಾ ಏನಾಗ್ತಾಳೋ. ವೀರಯ್ಯ ಚಿಂತೆಯಿಂದ ನೋಡ್ತಾ ಇದ್ದ. ಅಪ್ಪಾ, ನಾನು ತಂಗಿ ಅಮ್ಮ ನಾಳೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕ್ತೀವಿ. ಈ ಮಾತನ್ನು ನಿಮ್ಮ ಅಮ್ಮ ಹೇಳಿರ್ಬೋದಲ್ವಮ್ಮ? ಅಪ್ಪ, ಅಮ್ಮ ಅವರಿಗೆ ಇಷ್ಟವಾದ ಸೀರಿಯಲ್ನ ನೋಡ್ತಾ ಇದ್ರು, ಅಷ್ಟರಲ್ಲಿ ನೀವು ಕರೆದ್ರಲ್ವಾ, ಅದಕ್ಕೆ ನಿಮ್ ಮೇಲೆ ಕೋಪ ಪಟ್ಕೊಂಡು ಹೋದ್ರು. ಸರಿ ಮಕ್ಳೇ, ಮೊದ್ಲು ಮನೆಯೊಳಗೆ ಹೋಗಿ, ಬಿಸಿಲು ಜಾಸ್ತಿ ಆಗುತ್ತೆ. ಅಪ್ಪ, ನಾಳೆ ಬೆಳಿಗ್ಗೆನೆ ನೀವು ನಿಂಬೆ ಹಣ್ಣನ್ನು ಕುಯ್ದು ಕೊಟ್ರೆ ನಾವು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಕೂತ್ಕೋತೀವಿಯಪ್ಪ. ಹಾಗೆ ಹೇಳಿದಾಗ ವೀರಯ್ಯ ಆಶ್ಚರ್ಯಪಟ್ಟು, ಎಲ್ಲಾನು ಯಾಕಮ್ಮ? ಎಲ್ಲ ಯಾಕೆ ಅಂತ ಯಾಕಪ್ಪ ಕೇಳ್ತೀರಾ? ಉಪ್ಪಿನಕಾಯಿ ಹಾಕ್ಲಿಕ್ಕೆ. ನೀವು ಉಪ್ಪಿನಕಾಯಿನ ಮಾಡಿ ಮಾರಾಟ ಮಾಡ್ತಿದ್ದೀರಾ? ಹೌದಪ್ಪ, ಕಳೆದ ವರ್ಷ ಮಾಡ್ದೋ ಅಲ್ವಾ? ಈ ವರ್ಷ ಕೂಡ ಮಾರಾಟ ಮಾಡೋಣಪ್ಪ. ಉಪ್ಪಿನಕಾಯಿ ಮಾರಿದ್ರೆ ನಮ್ಗೆ ಒಳ್ಳೆ ಹಣ ಬರುತ್ತಲ್ವಾ? ಕಳೆದ ವರ್ಷ ನಾವು ಉಪ್ಪಿನಕಾಯಿ ಮಾರಾಟ ಮಾಡಿದವರೆಲ್ಲ ನನ್ನ ನೋಡಿ ಹಾಗೆ ಅಂತ ಚಂದ್ರಿಕಾ ಹೇಳಲಿಕ್ಕೆ ಬಂದಾಗ ಹರಿತ ಮಧ್ಯದಲ್ಲಿ ಅವಳ ತಂದೆಯ ಜೊತೆ, ಕಳೆದ ವರ್ಷ ನೀವು ಮಾಡಿಕೊಟ್ಟಿರುವ ಉಪ್ಪಿನಕಾಯಿ ತುಂಬಾನೇ ಚೆನ್ನಾಗಿತ್ತು, ಈ ಸಲ ನೀವು ಉಪ್ಪಿನಕಾಯಿ ಮಾಡಿದ್ರೆ ನಮಗೆ 2 ಡಬ್ಬಿ ಬೇಕು ಅಂತ ಹೇಳ್ತಾರಪ್ಪ. ಸರಿಯಮ್ಮ, ಇವಾಗ ನಾನು ನಿಂಬೆ ಹಣ್ಣನ್ನು ಕುಯ್ದು ಕೊಡ್ತೀನಿ, ನೀವು ಹೇಳಿದ ಹಾಗೇನೆ ಉಪ್ಪಿನಕಾಯಿ ಹಾಕಿ. ಇವಾಗ ಮನೆಯೊಳಗೆ ಹೋಗಿ, ಬಿಸಿಲು ಜಾಸ್ತಿ ಆಗ್ತಿದೆ. ಹಾಗೆ ಅಂತ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಹರಿತಾ ಒಳಗಡೆ ಹೋದ್ರು. ತಂದೆ ಗಿಡಗಳಿಗೆ ನೀರಾಕ್ತಿದ್ದ. ಕಾಂತ ಟಿವಿ ನೋಡ್ತಿದ್ಲು. ಚಂದ್ರಿಕಾ ಮತ್ತು ಹರಿತಾ ತಾಯಿಯ ಬಳಿ ಬಂದು, ಅಮ್ಮ ಎಷ್ಟೊತ್ತಾಯ್ತು ಹೊಲದಿಂದ ಬಂದು ಹೀಗೇನೆ ಕೂತ್ಕೊಂಡಿದ್ದೀರಾ? ನಮಗೆ ತುಂಬಾ ಹಸಿವಾಗ್ತಿದೆ, ಹೋಗಿ ಚಪಾತಿ ಮತ್ತು ಕುರುಮ ಮಾಡ್ಕೊಡಿ ಅಮ್ಮ. ಇಷ್ಟೊತ್ತಾದ್ರೂ ನೀವು ಏನೂ ಅಡಿಗೆ ಮಾಡ್ಲಿಲ್ಲ, ಎದ್ದೇಳಿ ಅಮ್ಮ, ಹೋಗಿ ಅಡಿಗೆ ಮಾಡಿ. ನಾನೋಗಿ ಚಪಾತಿ ಆಲೂಗಡ್ಡೆ ಮಾಡಿದ್ರೆ ನೀವಿಬ್ರು ಏನಮ್ಮ ಮಾಡ್ತೀರಾ? ನಾವಿಬ್ರು ಹೊರಗಡೆ ಕೂತ್ಕೊಂಡು ಕತೆ ಮಾತಾಡ್ತಾ ಇರ್ತೀವಿ. ನಾಳೆ ಮದ್ವೆ ಮಾಡ್ಕೊಂಡು ನಿಮ್ಮ ಅತ್ತೆ ಮನೆಗೆ ಹೋದ್ಮೇಲೆ ಕತೆನೇ ಹೀಗೇನೆ ಮಾತಾಡ್ಕೊಂಡು ಕೂರ್ತೀರಾ? ಅವ್ರು ಹೇಳಿದ ಕೆಲ್ಸ ಮಾಡಲ್ವಾ? ಅದಕ್ಕೇನೆ ನಿಮ್ಗೆ ಅಭ್ಯಾಸ ಆಗ್ಬೇಕಲ್ವಾ? ಒಬ್ರು ಹೋಗಿ ಚಪಾತಿ ಮಾಡಿ, ಇನ್ನೊಬ್ರು ಆಲೂಗಡ್ಡೆ ಪಲ್ಯ ಮಾಡಿ, ಹೋಗಿ ಹೋಗಿ. ಹಾಗೆ ಹೇಳಿದಾಗ ಹರಿತಾ ಮತ್ತು ಚಂದ್ರಿಕಾ ತನ್ನ ತಾಯಿಯನ್ನು ಮನಸ್ಸೊಳಗೆ ಬೈಕೊಂಡು ಅಡುಗೆ ಮನೆಯೊಳಗೆ ಹೋಗಿ ಆರಂಭಿಸಿದ್ರು. ಹೀಗೆ ಸ್ವಲ್ಪ ಸಮಯದ ನಂತರ 9 ಗಂಟೆ ಸಮಯವಾಯಿತು. ಎಲ್ಲರೂ ಕೂತ್ಕೊಂಡು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯವನ್ನು ತಿಂತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು 4 ಜನ ಸೇರಿ ಉಪ್ಪಿನಕಾಯಿ ಹಾಕಲು ಆರಂಭಿಸಿದ್ರು. ಏನ್ರಿ, ಮರದಲ್ಲಿ ಬಿಟ್ಟಂತಹ ಇಷ್ಟೊಂದು ನಿಂಬೆ ಹಣ್ಣನ್ನು ಕುಯ್ದಿದ್ದೀರಲ್ವಾ? ಇಷ್ಟೊಂದು ನಿಂಬೆ ಹಣ್ಣನ್ನು ಏನ್ ಮಾಡ್ತೀರಾ? ಅಮ್ಮ, ಇಷ್ಟೊಂದು ಉಪ್ಪಿನಕಾಯಿನ ಮಾರಾಟ ಮಾಡೋದು. ಇಷ್ಟೊಂದು ಉಪ್ಪಿನಕಾಯಿನ ಇಟ್ಕೊಂಡು ನಾವು ಮಾತ್ರ ಏನ್ ಮಾಡೋದು? ಅಮ್ಮ, ಇನ್ನು 1 ವಾರ 10 ದಿನದಲ್ಲೇ ಬಿಸಿಲು ಕಾಲ ಆರಂಭವಾಗ್ಬಿಡುತ್ತೆ. ಆಮೇಲೆ ಹೀಟ್ ಜಾಸ್ತಿ ಆಗಿದೆ ಅಂತ ಎಲ್ರೂ ನಮ್ಮ ಬಳಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿಯನ್ನು ತಗೊಂಡ್ ತಿಂತಾರೆ. ನಾವು 4 ಜನ 4 ದಿಕ್ಕಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೋದ್ರೆ ಉಪ್ಪಿನಕಾಯಿ ವ್ಯಾಪಾರನೂ ಆಗುತ್ತೆ, ನಮ್ಗೆ ಹಣನೂ ಸಿಗುತ್ತೆ. ಸರಿ ಮಕ್ಳೇ, ನೀವು ಏನ್ ಹೇಳ್ತೀರಾ ಹಾಗೇನೆ. ಹೀಗೆ ಸ್ವಲ್ಪ ಸಮಯದಲ್ಲೇ ಎಲ್ಲರೂ ಮಾತಾಡ್ಕೊಂಡೇ ಉಪ್ಪಿನಕಾಯಿಯನ್ನು ಹಾಕಿ ಮುಗಿಸಿದ್ರು. ಅಂತ ನಾನು ಹೊಲಕ್ಕೆ ಹೋಗಿ ದನಗಳಿಗೆ ಹುಲ್ಲು ಮೇಯ್ಲಿಕ್ಕೆ ಬಿಟ್ಟು ಬರ್ತೀನಿ. ಅಪ್ಪ, ಬರುವಾಗ ಕಬ್ಬಿದ್ರೆ ತಗೊಂಬನ್ನಿ. ಹೌದಪ್ಪ, ಕಬ್ಬು ತಿಂದು ತುಂಬಾ ದಿನ ಆಯ್ತು. ಸರಿಯಮ್ಮ, ಹೊಲದಲ್ಲಿ ಕೆಲ್ಸ ಇದೆ, ಮುಗ್ಸಿ ಬರುವಾಗ ನಿಮ್ಮಿಬ್ಬರಿಗೋಸ್ಕರ ಕಬ್ಬನ್ನು ತಗೊಂಬರ್ತೀನಿ. ಹಾಗೆ ಹೇಳಿ ಅವನು ಹೊಲಕ್ಕೆ ಹೊರಟೋದ. ಅಮ್ಮ, ನಾನು ತಂಗಿ ಟೌನಿಗೆ ಹೋಗಿ ಉಪ್ಪಿನಕಾಯಿ ತುಂಬಿಸ್ಲಿಕ್ಕೆ ಡಬ್ಬಿನ ತಗೊಂಬರ್ತೀವಿ. ಆ ಸರಿ ಸರಿ, ನೀವಿಬ್ರು ಹುಷಾರಾಗಿ ಹೋಗಿ ತಗೊಂಬನ್ನಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಟೌನಿಗೆ ಹೋದ್ರು. ಟೈಮ್ ಆಗ್ತಾ ಇತ್ತು. ಹೊಲದಿಂದ ಕೆಲ್ಸ ಮುಗಿಸ್ಕೊಂಡು ತಂದೆ ಬಂದ. ಕಾಂತ, ಎಲ್ಲಿ ಮಕ್ಳು ಕಾಣ್ತಾ ಇಲ್ಲ? ಉಪ್ಪಿನಕಾಯಿ ಮಾರಾಟ ಮಾಡ್ಲಿಕ್ಕೆ ಡಬ್ಬಿ ಬೇಕಲ್ವಾ, ಅದಕ್ಕೆ ಆ ಡಬ್ಬಿ ತರ್ಲಿಕ್ಕೆ ಅಂತ ಹೊರಗಡೆ ಹೋಗಿದ್ದಾಳೆ. ಹಾಗೆ ಹೇಳ್ತಾ ಇದ್ದಂಗೆ ಅಕ್ಕ ತಂಗಿಯರು ಬಂದ್ರು. ಹೀಗೆ ಸಮಯ ಕಳೀತಾ ಇತ್ತು. ಹೀಗೆ ಡಬ್ಬಿಯಲ್ಲಿ ಉಪ್ಪಿನಕಾಯಿಯನ್ನು ತುಂಬಿಸಿ ಟೇಬಲ್ ಮೇಲೆ ಇಟ್ರು. ಆ ನಂತರ ಅದಕ್ಕೆ ಉಪ್ಪಿನಕಾಯಿಯನ್ನು ತುಂಬಿಸಿ, ನಾನು ತಂಗಿ ಟೌನಿಗೆ ಹೋಗಿ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಬರ್ತೀವಿ. ಸರಿಯಮ್ಮ, ನೀವು ಮಾರಾಟ ಮಾಡ್ಲಿಕ್ಕೆ ಮೊದ್ಲು ನಿಮ್ ಜೊತೆ ಯಾರು ಕೇಳಿದ್ರು ಅವರಿಗೆ ಮೊದ್ಲು ತಗೊಂಡೋಗಿ ಮಾರಾಟ ಮಾಡಿ ಬನ್ನಿ. ನೀವು ಉಪ್ಪಿನಕಾಯಿಗೆ ಅಧಿಕವಾಗಿ ಕೇಳಿದ್ರು ಅವರು ಬೇಜಾರ್ ಮಾಡೋದಿಲ್ಲ, ಜ್ಞಾಪಕ ಇಟ್ಕೊಂಡು ತಂದ್ಕೊಟ್ಟಿದ್ದಾರೆ ಅಂತ ಹಣ ಕೊಡ್ತಾರೆ. ಅಪ್ಪ, ನಾನು ಅಕ್ಕ ಕೂಡ ಅದನ್ನೇ ಅಪ್ಪ ಮಾಡೋದು. ಇವಾಗ ನೀವ್ ಹೇಳಿದ್ರಲ್ಲ, ಪುನಃ ಮಾಡ್ತೀವಿ. ಸರಿಯಮ್ಮ, ಜೋಪಾನವಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದ ತಕ್ಷಣ ಆಟೋ ಬಂದು ಬಾಕ್ಸ್ ಅನ್ನು ಆಟೋದೊಳಗೆ ಇಟ್ಕೊಂಡು ಇಬ್ಬರು ಹೊರಟ್ರು. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಕೇಳಿದವರಿಗೆ ಕೊಡ್ಬೇಕು ಅಂತ ಪೆಟ್ಟಿಗೆಯನ್ನು ತಲೆ ಮೇಲೆ ಇಟ್ಕೊಂಡು ಹೊರಟ್ರು. ಚಂದ್ರಿಕಾ ತುಂಬಾ ಚೆನ್ನಾಗಿ ಗೊತ್ತಿರುವ ರವಳಿಯ ಮನೆಗೆ ಬಂದ್ಲು. ಏನ್ ಚಂದ್ರಿಕಾ, ಇಷ್ಟು ದಿನ ನಂತರ ಇವಾಗ ಬಂದಿದೀಯಾ? ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡಿದ್ರೆ ತಗೊಂಬನ್ನಿ ಅಂತ ಹೇಳಿದ್ರಲ್ವಮ್ಮ? ಹೌದು ಚಂದ್ರಿಕಾ, ಹೇಳಿದ್ದೆ, ನಿಮಗೋಸ್ಕರನೇ ತಗೊಂಬಂದಿದ್ದು. ಸರಿಯಮ್ಮ, ಎಷ್ಟು ಬೇಕು ಅಂತ ಹೇಳಿ. 1 ಕೆಜಿನ ಅರ್ಧ ಕೆಜಿನ ಎಷ್ಟು ಬೇಕು? ಟೇಸ್ಟ್ ಏನಾದ್ರೂ ಕಳೆದ ವರ್ಷ ರೀತಿ ಇದೆಯಾ ಅಥವಾ ರುಚಿಯಲ್ಲಿ ಬದಲಾವಣೆ ಇದೆಯಾ? ಇಲ್ಲ ಮೇಡಮ್, ಖಂಡಿತವಾಗಿ ಇಲ್ಲ. ಒಂದೇ ಕೈ ಉಪ್ಪಿನಕಾಯಿ ಹಾಕೋದು, ಒಂದೇ ಮರದ ಮಾವಿನಕಾಯಿ. ಮತ್ತೆ ಹೇಗೆ ಮೇಡಮ್ ಮೇಲೆ ಪುನಃ ಬೇಕು ಬೇಕು ಅಂತ ನೀವೇ ಕೇಳ್ತೀರಾ? ಸರಿ ಚಂದ್ರಿಕಾ, ನೀನು ಇಷ್ಟೊಂದು ನಂಬಿಕೆಯಿಂದ ಹೇಳುವಾಗ ನಾನು ತಗೊಳ್ದೇ ಇರ್ತೀನ? ನನಗೆ 1 ಕೆಜಿ ಬಾಟಲ್ ಕೊಡು. ಹಾಗೆ ಹೇಳಿದಾಗ ಅವಳು ಹಣವನ್ನು ಕೊಟ್ಲು. ಆ ನಂತರ ಚಂದ್ರಿಕಾ ಉಪ್ಪಿನಕಾಯಿಯನ್ನು ಕೊಟ್ಟು ಅಲ್ಲಿಂದ ಕಳಿಸಿದ್ಲು.
ಹೀಗೆ ಚಂದ್ರಿಕಾ ಯಾರೆಲ್ಲ ಉಪ್ಪಿನಕಾಯಿನ ಕೇಳಿದ್ರು ಅವ್ರ ಮನೆಗೆಲ್ಲ ತಗೊಂಡೋಗಿ ಮಾರಾಟ ಮಾಡಿ ಬಂದ್ಲು. ಹರಿತಾ ರಾಮಯ್ಯನ ಮನೆಗೆ ಬಂದ್ಲು. ಏನಮ್ಮ ಹರಿತಾ, ಬಾಕ್ಸ್ನ ತಲೆ ಮೇಲೆ ಇಟ್ಕೊಂಡು ತಗೊಂಬಂದಿದೀಯಾ ಅಂದ್ರೆ ಖಂಡಿತವಾಗಿ ಇದು ಉಪ್ಪಿನಕಾಯೇ ಆಗಿರ್ಬೇಕು. ಮಾಸ್ಟರ್, ನೀವು ತುಂಬಾ ಗ್ರೇಟ್. ನಾನು ನಿಮಗೋಸ್ಕರ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ತಂದಿದ್ದೀನಿ ಅಂತ ಹೇಗೆ ಕಂಡುಹಿಡಿದ್ರಿ? ಇಲ್ಲಿ ನೋಡಮ್ಮ ಹರಿತಾ, ನೀನು ನನ್ನ ಜೊತೆ ಉಪ್ಪಿನಕಾಯಿನ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಷಯವನ್ನು ನೀನೇ ಮರೆತರೂ ಕೂಡ ನಾನ್ ಮರ್ತಿಲ್ಲ. ಹಾಗೆ ಹೇಳಿ ಹೋದವಳು ಇವತ್ತೇ ಬರ್ತಿದೀಯಾ. ಹಾಗೆ ಅಂದ್ರೆ ಉಪ್ಪಿನಕಾಯಿಯನ್ನು ತಾನೇ ತಂದಿರ್ತೀಯಾ? ಅದೂನು ನನಗೆ ಇಷ್ಟವಾದ ನಿಂಬೆಹಣ್ಣಿನ ಉಪ್ಪಿನಕಾಯಿನೇ ತಂದಿರ್ಬೇಕು. ಹೌದು ಮಾಸ್ಟರ್, 1 ಕೆಜಿನಾ ಅರ್ಧ ಕೆಜಿನಾ? ನನಗೋಸ್ಕರ ಅಷ್ಟು ದೂರದಿಂದ ತಂದಿದೀಯಾ, 1 ಕೆಜಿ ತಗೊಳ್ಳದಿದ್ರೆ ಚೆನ್ನಾಗಿರುತ್ತಾ? ನನಗೆ 1 ಕೆಜಿ ಉಪ್ಪಿನಕಾಯಿನ ಕೊಡಮ್ಮ. ಹಾಗೆ ಅಂತ ಹೇಳಿ ಹಣವನ್ನು ಕೈಯಲ್ಲಿ ಕೊಟ್ಟು ಉಪ್ಪಿನಕಾಯಿಯನ್ನು ತೆಗೆದುಕೊಂಡ. ಹೀಗೆ ಅಕ್ಕ ತಂಗಿ ಇಬ್ಬರು ಯಾರೆಲ್ಲ ಉಪ್ಪಿನಕಾಯಿನ ಕೇಳ್ತಾ ಇದ್ರು ಅವರಿಗೆ ಕೊಟ್ಟು ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಎಲ್ಲ ಉಪ್ಪಿನಕಾಯಿಯನ್ನು ಮಾರಾಟ ಮಾಡಿ ಮನೆಗೆ ಹೋದ್ರು. ಮನೆಗೆ ಹೋಗಿ ಹಣವನ್ನು ತನ್ನ ತಾಯಿಯ ಕೈಗೆ ಕೊಟ್ರು. ಹೀಗೆ ಬೇಸಿಗೆ ಕಾಲದಲ್ಲಿ ಬಡ ಅಕ್ಕ ತಂಗಿಯರು ನಿಂಬೆ ಹಣ್ಣಿನ ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.